Seventh standard, Chapter five, The Growth of British Supremacy. Hello everyone, welcome to Spark by Sona. The main topic of this lesson is the manner in which the British emerged as a political and economic power in the period of seventeen fifty-eight to eighteen fifty-six in India. So ಈ ಪಾಠದ ಮುಖ್ಯ ವಿಷಯ ಏನಂದರೆ, ವ್ಯಾಪಾರಕ್ಕೋಸ್ಕರ ಭಾರತಕ್ಕೆ ಬಂದಂತಹ ಬ್ರಿಟಿಷರು ಕಾಲಕ್ರಮೇಣ ಭಾರತದ ರಾಜಕೀಯ ಮತ್ತು ಆರ್ಥಿಕತೆಯನ್ನು ಹೇಗೆ ಪ್ರವೇಶಿಸಿದರು ಅನ್ನೋದು. ಅಂದರೆ ಮೇಯ್ನಾಗಿ ಸಾವಿರದ ಏಳ್ನೂರ ಐವತ್ತೆಂಟರಿಂದ ಐವತ್ತಾರರ ನಡುವಿನ ಕಾಲಘಟ್ಟದಲ್ಲಿ ಅವರು ರಾಜಕೀಯವನ್ನು ಅದೇ ರೀತಿಯಲ್ಲಿ ನಮ್ಮ ಭಾರತದ ಆರ್ಥಿಕತೆಯನ್ನು ಹೇಗೆ ಪ್ರವೇಶಿಸಿದರು ಅನ್ನೋದನ್ನು ಈ ಪಾಠದಲ್ಲಿ ನಾವು ಕಲಿಯೋಣ. Towards this, the decisive Battle of Buxar, attainment of Diwani right, Anglo-Mysore, Anglo-Sikh, Anglo-Maratha wars have been explained. The doctrine of subsidiary alliance, the doctrine of lapse have been revealed to be the cunning schemes of the British. Indians' agitation against the British attitude culminated in the revolt of eighteen fifty-seven acts as the background of this lesson. ಈ ಪಾಠವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಭಾರತದ ಆಗಿನ ಪರಿಸ್ಥಿತಿ ಏನಾಗಿತ್ತು ಅನ್ನೋದರ ಹಿನ್ನೆಲೆಯನ್ನು ಒಂದು ಸ್ವಲ್ಪ ನೋಡೋಣ. ಆ ಸಮಯದಲ್ಲಿ ನಿಮಗೆ ಗೊತ್ತು, ಬ್ರಿಟಿಷರು ಭಾರತದಲ್ಲಿ ವ್ಯಾಪಾರಕ್ಕೋಸ್ಕರ ಬಂದರು. ಹಾಗೆ ಬಂದ ಬ್ರಿಟಿಷರು ಅನಂತರ ಭಾರತದಲ್ಲಿ ನೆಲೆ ನಿಲ್ಲಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಹಾಗೆ ಭಾರತದಲ್ಲಿ ನೆಲೆ ನಿಲ್ಲಲು ಅವರು Anglo Mysore, Anglo Sikh, Anglo Maratha ಯುದ್ಧಗಳನ್ನು, ಅದೇ ರೀತಿ ದಿವಾನು ದಿವಾನಿ ಹಕ್ಕನ್ನು ಪಡೆದುಕೊಂಡಿದ್ದು ಮತ್ತು ಸಹಾಯಕ ಸೈನ್ಯ ಪದ್ಧತಿ ಏನಿದೆ ಅದನ್ನು ಅವರು ಇಂಪ್ಲಿಮೆಂಟ್ ಮಾಡಿದ್ದು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಇವೆಲ್ಲ ಕುತಂತ್ರಗಳನ್ನು ಬಳಸಿ ಅವರು ಭಾರತದಲ್ಲಿ ನೆಲೆ ನಿಂತರು. ಹೀಗೆ ನೆಲೆ ನಿಂತ ಬ್ರಿಟಿಷರಿಂದ ರೊಚ್ಚಿಗೆದ್ದ ಭಾರತೀಯರು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ. ಈ ವಿಷಯಗಳನ್ನೆಲ್ಲ ನಾವು ಇಂದಿನ ಪಾಠದಲ್ಲಿ ಚರ್ಚೆ ಮಾಡೋಣ. The East India Company appointed Robert Clive as the first governor of Bengal, seventeen fifty-eight. The credit goes to him for laying the foundation of, for British supremacy in India. Looting India for two years, Clive returned to his native country as one of the wealthiest person. East British East India ಕಂಪನಿಯ ಗವರ್ನರ್ ಜನರಲ್ನನ್ನಾಗಿ ರಾಬರ್ಟ್ ಕ್ಲೈವ್ನನ್ನು ಸಾವಿರದ ಏಳ್ನೂರ ಐವತ್ತೆಂಟರಲ್ಲಿ ಬ್ರಿಟಿಷ್ ಕಂಪನಿ ನೇಮಕ ಮಾಡುತ್ತೆ. ಈ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರವನ್ನು ಸ್ಥಾಪನೆ ಮಾಡಲಿಕ್ಕೆ ಮುಂದಾಳತ್ವವನ್ನು ವಹಿಸಿದ್ದು ಅಥವಾ ಅದಕ್ಕೆ ಪಾ ಅಡಿಪಾಯವನ್ನು ಹಾಕಿದವರು ಅಂದರೆ ರಾಬರ್ಟ್ ಕ್ಲೈವ್ ಅಂತ ಹೇಳ್ಬೋದು. ಎರಡು ವರ್ಷ ಇವರು ಭಾರತದಲ್ಲಿರ್ತಾರೆ. ಹೀಗೆ ಭಾರತದಲ್ಲಿದ್ದಾಗ ಭಾರತದಿಂದ ಲೂಟಿ ಮಾಡಿದ ಸಂಪತ್ತಿನಿಂದ ಇವರು ತಮ್ಮ ದೇಶಕ್ಕೆ ವಾಪಸ್ ಹೋಗಬೇಕಾದ್ರೆ ಸಿರಿವಂತ ವ್ಯಕ್ತಿಯಾಗಿ ಅಥವಾ ಶ್ರೀಮಂತ ವ್ಯಕ್ತಿಯಾಗಿ ವಾಪಸ್ ಹೋಗ್ತಾರಂತೆ.
The misrule of the British. After Clive's departure, the company employees involved themselves in private trade more than the before and earned huge profit. There was no end to their greed. ಈ ರಾಬರ್ಟ್ ಕ್ಲೈವ್ ಭಾರತದಿಂದ ತನ್ನ ದೇಶಕ್ಕೆ ಮರಳಿ ಹೋದ ಮೇಲೆ ಕಂಪನಿಯ ಅಧಿಕಾರಿಗಳೇನಿರ್ತಾರೆ ಅವರು ಕೂಡ ಭಾರ ರಾಬರ್ಟ್ ಕ್ಲೈವ್ ಹೇಗೆ ಮಾಡ್ತಿದ್ದ ಅದೇ ರೀತಿಯಲ್ಲಿ ಮುಂದುವರಿಸಿ ಪ್ರೈವೇಟಾಗಿ, ಅಂದರೆ ತಮ್ಮ ಪರ ವ್ಯಾಪಾರವನ್ನು ತಮ್ಮಷ್ಟಕ್ಕೆ ತಾವೇ, ಕಂಪನಿಯಿಂದ ಅಲ್ಲದೆ ತಮ್ಮಷ್ಟಕ್ಕೆ ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ಕೊತಾರೆ. ಎಲ್ಲರೂ ಅಪಾರ ಮೊತ್ತದ ಲಾಭವನ್ನು ಪಡೀತಾರೆ. ಬ್ರಿಟಿಷರು ಅತಿಯಾಗಿ ಭಾರತದ ಸಂಪತ್ತಿನ ಮೇಲೆ ಆಸೆಯನ್ನು ಇಟ್ಕೊಂಡಿದ್ರಂತೆ. ಹಾಗಾಗಿ ಅವರು ಎಷ್ಟು ಸಿಕ್ಕಿದ್ರೂ ಅವರಿಗೆ ಅದು ಸಾಕಾಗ್ತಾ ಇರಲ್ಲ. The company employees including the company's employ the company employees including the British governors were corrupt. The common people were frustrated with the maladministration. The a British historian has described this period as the period of open and shameless looting. Hence, the prosperity of Bengal started to decline very fast. Company ಅಧಿಕಾರಿಗಳು, ಈವನ್ ಬ್ರಿಟಿಷ್ ಗವರ್ನರ್ಸರಾಗಿ ಗವರ್ನರ್ಸ್ ಆಗಿ ಯಾರನ್ನ ಗ ಬ್ರಿಟಿಷ್ ಗೌರ್ಮೆಂಟ್ ಅಪಾಯಿಂಟ್ ಮಾಡಿರ್ತಾರೆ, ಅವರು ಬಹಳವಾಗಿ ಜನರನ್ನು ಹಿಂಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ತುಂಬ ಹೆಚ್ಚು ಟ್ಯಾಕ್ಸ್ ಹಾಕೋದು, ಭಾರ ಜನರಿಂದ ಜಾಸ್ತಿಯಾಗಿ ದುಡ್ಡನ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಇದರಿಂದ ಭಾರತೀಯರಿಗೆ ಬಹಳ ಬೇಸತ್ತು ಹೋಗಿರುತ್ತೆ ಅವರನ್ನು. ಅದೇ ರೀತಿಯಲ್ಲಿ ಅವರ ಅಧಿಕಾರವನ್ನು ಕೂಡ ಸರಿಯಾದ ರೀತಿಯಲ್ಲಿ ನಡೆಸ್ತಾ ಇರಲ್ಲ. ಇದರ ಬಗ್ಗೆ ಒಬ್ಬ ಬ್ರಿಟಿಷ್ ಹಿಸ್ಟೋರಿಯನ್, ಅಂದರೆ ಇತಿಹಾಸಕಾರ, ಪುಸ್ತ ಹಿಸ್ಟ್ರಿ ಬರೆಯೋನೇನು ಹೇಳ್ತಾನೆ ಅಂದರೆ, ಈ ಪಿ ಈ ಪೀರಿಯಡ್ ಏನಿದೆ, ಈ ಪೀರಿಯಡ್ ಅಂದರೆ ಇಲ್ಲಿ ಸಾವಿರದ ಏಳ್ನೂರ ಐವತ್ತೆಂಟರಿಂದ ಸಾವಿರದ ಎಂಟುನೂರ ಐವತ್ತಾರರವರೆಗೆ ನೂರು ವರ್ಷ ಏನು ಸಮಯ ಇದೆ, ಆ ಸಮಯವನ್ನು period of open and shameless looting, ಅಂದರೆ ಬಹಿರಂಗವಾಗಿ ಭಾರತವನ್ನು ಲೂಟಿ ಮಾಡಿದ ಸಮಯ ಅಂತ ಹೇಳ್ತಾರೆ. ನಮ್ಗೆ ನಾನು ನಿಮಗೆ ಹೋದ ಪಾಠದಲ್ಲಿ ಹೇಳಿದ್ದೆ, ಬೆಂಗಾಲ್ ಪ್ರಾವಿನ್ಸ್ ಏನಿದೆ ಅದು ಬಹಳ ಶ್ರೀಮಂತ ಪ್ರದೇಶವಾಗಿತ್ತು. ಆದರೆ ಈ ಬ್ರಿಟಿಷ್ ಕಂಪನಿಯ ಆಡಳಿತದಿಂದ ಅದು ತನ್ನ ಸಂಪತ್ತನ್ನೆಲ್ಲ ಕಳೆದುಕೊಳ್ತಾ ಬಂತು. The British soon realized that they wouldn't get money or wealth from Nawab Mir Jafar anymore. Therefore, they dethroned him and brought his son-in-law, Mir Qasim, to the throne. In return, Mir Qasim gave the zamindari right of three districts to the British. ಹಿಂದಿನ ಪಾಠದಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಾ ಪ್ಲಾಸಿ ಕದನ. ಪ್ಲಾಸಿ ಕದನದ ಸಮಯದಲ್ಲಿ ಮೀರ್ ಸಿ ಸಿರಾಜುದ್ದೌಲಾ ಏನು ರಾಜ ಆಗಿರ್ತಾನೆ ಬೆಂಗಾಲ್ದು, ಅವನ ಬದಲು ಮೀರ್ ಜಾಫರನನ್ನು ಬ್ರಿಟಿಷರು ಕರ್ಕೊಂಬಂದು ಅದು ನವಾಬನನ್ನಾಗಿ ಮಾಡಿರ್ತಾರೆ ಅಲ್ವಾ. ಮೀರ್ ಜಾಫರ್ನಿಂದ ಬ್ರಿಟಿಷರಿಗೆ ಬೇಕಾದಷ್ಟು ಸಂಪತ್ತು ಸಿಗೋದಿಲ್ಲ. ಹಾಗಾಗಿ ಅವ್ರೇನು ಮಾಡ್ತಾರೆ ಅಂದರೆ, ಈ ಮೀರ್ ಜಾಫರ್ನ ಆ ಸ್ಥಾನದಿಂದ, ನವಾಬನ ಸ್ಥಾನದಿಂದ ತೆಗೆದು ಅವನ ಬದಲು ಅವನ ಅಳಿಯನಾದಂತಹ ಮೀರ್ ಖಾಸಿಮಿಗೆ ಬಂಗಾಳದ ನವಾಬನನ್ನಾಗಿ ಮಾಡ್ತಾರೆ. ಇದಕ್ಕೆ ಬದಲಾಗಿ ಮೀರ್ ಖಾಸಿಂ ಜಮೀನ್ದಾರಿ ರೈಟ್ಸ್ ಏನಿದೆ ಅಂದರೆ ಕಂದಾಯವನ್ನು ವಸೂಲಿ ಮಾಡುವ ಅಧಿಕಾರ, ಮೂರು ಡಿಸ್ಟಿಕ್ನ ಕಂದಾಯವನ್ನು ವಸೂಲಿ ಮಾಡುವ ಅಧಿಕಾರವನ್ನು ಬ್ರಿಟಿಷರಿಗೆ ಮೀರ್ ಖಾಸಿಂ ಇದ ಈ ಉಪಕಾರಕ್ಕೋಸ್ಕರ ಕೊಡ್ತಾನೆ. Battle of Buxar seventeen sixty four causes and results. ಇದು ನಮ್ಮ ಇತಿಹಾಸದಲ್ಲಿ ಪ್ರಮುಖವಾದ ಒಂದು ಯುದ್ಧ ಆಗಿದೆ. ಈ ಡೇಟ್ ಕೂಡ ನಿಮ್ಗೆ important. Mir Qasim was an independent thinking person. He noticed that the British were misusing dastaks and hence abolished the tax on all traders in Bengal. ಈ ಮೀರ್ ಖಾಸಿಂ ಏನಿದ್ದಾನೆ, ಮೀರ್ ಜಾಫರ್ನ ನಂತರ ಬಂದಂತಹ ಮೀರ್ ಖಾಸಿಂ ಏನಿದ್ದಾರೆ, ಅವರು ಸ್ವತಂತ್ರವಾಗಿ ಥಿಂಕ್ ಮಾಡುವ, ಸ್ವತಂತ್ರವಾಗಿ ಆಲೋಚನೆ ಮಾಡಲು ಶಕ್ತಿ ಇದ್ದ ವ್ಯಕ್ತಿಯಾಗಿರ್ತಾರೆ. ಹಾಗಾಗಿ ಅವರು ಬ್ರಿಟಿಷರ ಕೈಗೊಂಬೆ ಆಗಲಿಕ್ಕೆ ಇಷ್ಟಪಡೋದಿಲ್ಲ. ಅವರು ನೋಡಬೇಕಾದ್ರೆ ಮಿಸ್, ನಾನು ನಿಮಗೆ ಆಲ್ರೆಡಿ ಹೇಳಿದ್ದೆ ದಸ್ತಕ್ ಬಗ್ಗೆ. ದಸ್ತಕ್ ಅಂದರೆ ವ್ಯಾಪಾರ ಮಾಡಲಿಕ್ಕೆ ಇರುವಂಥ ಒಂದು ಪರ್ಮಿಷನ್. ಸೊ ಈ ದಸ್ತಕ್ ರೈಟ್ಸ್ ಏನು ಬ್ರಿಟಿಷರು ಪಡ್ಕೊಂಡಿರ್ತಾರೆ, ಆ ದಸ್ತಕ್ನ ಅವರು ಮಿಸ್ಯೂಸ್ ಮಾಡ್ತಿರ್ತಾರೆ. ಇಲ್ಲಿ ಕಂಪನಿಗೆ ಮಾತ್ರ ವ್ಯಾಪಾರ ಮಾಡಲಿಕ್ಕೆ ಹಕ್ಕು ಕೊಟ್ಟಿರ್ತಾರೆ. ಬ್ರಿಟಿಷ್ ವರ್ತಕರಿಗೆ ವ್ಯಾಪಾರ ಮಾಡಲಿಕ್ಕೆ ಬಂಗಾಳದ ರಾಜ ಕೊಟ್ಟಂಥ ಹಕ್ಕನ್ನು ದಸ್ತಕ್ ಅಂತಾರೆ. ಆ ಪರ್ಮಿಷನ್ ಅದು. ಈ ಪರ್ಮಿಷನನ್ನು ಬ್ರಿಟಿಷರು ಬೇರೆ ರೀತಿ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಬೇರೆಯವರಿಗೆ ಮಾರಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ನೋಡಿದಾಗ ಮೀರ್ಜಾ ಮೀರ್ ಖಾಸಿಂ ಅನಿಸುತ್ತೆ ಇದು ಸರಿಯಲ್ಲ ಅಂತ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ, ಟ್ಯಾಕ್ಸ್ ಸಿಸ್ಟಮ್ ಏನಿತ್ತು ಬ್ರಿಟಿಷ್ ಬಂಗಾಳದಲ್ಲಿ ಏನು ಟ್ಯಾಕ್ಸ್ ಇತ್ತು ಅಂದರೆ, ದಸ್ತಕ್ಕಿದ್ದವರಿಗೆ ಟ್ಯಾಕ್ಸ್ ಇರಲಿಲ್ಲ, ದಸ್ತಕ್ ಇಲ್ದಿದ್ದವರಿಗೆ ಟ್ಯಾಕ್ಸ್ ಕೊಟ್ಟು ವ್ಯಾಪಾರ ಮಾಡಬೇಕಾಗತ್ತೆ. ಇವ್ರು ಏನು ಮಾಡ್ತಾರೆ, ಯಾರಿಗೂ ತಕ್ ದಸ್ತಕ್ ಬೇಡ ಅಂದರೆ ಯಾರಿಗೂ ಟ್ಯಾಕ್ಸ್ ಬೇಡ ಅಂತ ಆ ಟ್ಯಾಕ್ಸನ್ನೇ ಅಬಾಲಿಷನ್ ಮಾಡ್ತಾರೆ. Furious at this, the British expelled him from the post of Nawabship. With the, an intention to take revenge on them, Mir Qasim formed a military alliance with Nawab of Oudh and Mughal king. The British defeated this alliance in the battle took place at Buxar. ಇದರಿಂದ ರೊಚ್ಚಿಗೆದ್ದ ಬ್ರಿಟಿಷರು ಮೀರ್ ಖಾಸಿಮನನ್ನು ಬಂಗಾಳದ ನವಾಬಗಿರಿಯಿಂದ ಕಿತ್ತೊಗೆಯುತ್ತಾರೆ. ಇದರಿಂದ ಸಿಟ್ಟಿಗೆದ್ದ ಮೀರ್ ಖಾಸಿಂ ಹೋಗ್ಬಿಟ್ಟು ಮಿಲಿಟ್ರಿ ಅಲಯನ್ಸ್ ಅಂದರೆ ಮಿಲಿಟ್ರಿ ಒಕ್ಕೂಟವನ್ನು ಮಾಡ್ತಾನೆ. ಅವನ ಹಾಗೆ ನೊಂದಂತಹ ನವಾಬ್ ಆಫ್ ಔದ್, ಔದ್ನ ನವಾಬ ಮತ್ತು ಮೊಘಲರ ರಾಜ, ಈ ಮೂರು ಜನ ಸೇರಿಕೊಂಡು ಒಂದು ಒಕ್ಕೂಟವನ್ನು ಮಾಡ್ತಾರೆ. ಅವರು ಬ್ರಿಟಿಷರ ವಿರುದ್ಧ ಯುದ್ಧಕ್ಕೆ ಹೋಗ್ತಾರೆ. ಆ ಯುದ್ಧವನ್ನೇ ನಾವು, ಈ ಯುದ್ಧ ನಡೆಯುವಂಥ ಜಾಗ ಬಕ್ಸರ್. ಬಕ್ಸರ್ ಅನ್ನುವಂಥ ಜಾಗದಲ್ಲಿ ಬ್ರಿಟಿಷರು ಹಾಗೂ ಮೀರ್ ಖಾಸಿಂ, ಮೀರ್ ಖಾಸಿಂನ ಜೊತೆ ಇನ್ನಿಬ್ಬರು ಯಾರಂದರೆ ನವಾಬ್ ಆಫ್ ಔದ್ ಮತ್ತು ಮೊಘಲ್ ಕಿಂಗ್, ಈ ಮೂರು ಜನ ಯುದ್ಧ ಯುದ್ಧ ನಡೆಯುತ್ತೆ. ಈ ಯುದ್ಧವನ್ನೇ ನಾವು ಬಕ್ಸರ್ ಯುದ್ಧ ಅಂತ ಕರೀತೇವೆ. After this victory, the British became more powerful. The weakened Mughal king sought refuge with the British. So ಆದರೆ ಆದರೆ ಈ ಯುದ್ಧದಲ್ಲಿ ಮೀರ್ ಕಾಸಿಂ ಮತ್ತು ಅವನಿಗೆ ಸಹಾಯಕ್ಕೆ ನಿಂತಹ ನವಾಬ್ನ ಔದ್, ಮೊಘಲ್ ಕಿಂಗ್ ಇವರು ಮೂರು ಜನ ಸೋತು ಹೋಗ್ತಾರೆ. ಈ ಈ ಬಕ್ಸರ್ ಯುದ್ಧದ ನಂತರ ಬ್ರಿಟಿಷರ ಪವರ್ ಅಥವಾ ಅಧಿಕಾರ ಏನಿದೆ ಬಹಳ ಹೆಚ್ಚಾಗುತ್ತೆ. ಅದರ ಜೊತೆಗೆ ಮೊಘಲ್ ರಾಜ ಏನಿದ್ದಾನೆ ಅವನು ಬ್ರಿಟಿಷರಲ್ಲೇ ಹೋಗಿ ಅಭಯವನ್ನು ಪಡೆಯುವಂತೆ ಆಗತ್ತೆ.
Grant of Diwani rights. In order to set right the affairs of the company, the British government resent Clive to India again as a governor. ಇದರ ಮಧ್ಯೆ ಬ್ರಿಟಿಷ್ ಸರ್ಕಾರ ಏನು ಭಾರತದಲ್ಲಿರುತ್ತೆ, ಆ ಸರ್ಕಾರದಲ್ಲಿ ಕೆಲವೊಂದು ವಿಷಯಗಳು ಸರಿಯಾಗಿ ನಡೀತಿಲ್ಲ ಅನ್ನೋದು ಬ್ರಿಟಿಷ್ ಗೌರ್ಮೆಂಟ್ಗೆ ಗೊತ್ತಾಗತ್ತೆ. ಅವರು ಅದಕ್ಕೋಸ್ಕರ ರಾಬರ್ಟ್ ಕ್ಲೈವ್ನ ಇದನ್ನೆಲ್ಲವನ್ನು ಸರಿ ಮಾಡಲಿಕ್ಕೋಸ್ಕರ ಮತ್ತೆ ಗವರ್ನರ್ ಆಗಿ ಕರೆಸ್ಕೊತಾರೆ. As soon as he, he arrived in India in seventeen sixty-five, Clive entered into a treaty with the Mughal ruler Shah Alam the Second as the first step towards consolidation of company's power in India. According to the agreement, it was decided that the company had to pay twenty-six lakhs rupees to the Mughal king every year. In return, the British obtained Diwani right in the province of Bengal, including Assam. Robert Clive ಭಾರತಕ್ಕೆ ಬಂದ ಮೇಲೆ, ಅಂದರೆ ರಾಬರ್ಟ್ ಕ್ಲೈವ್ ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಭಾರತವನ್ನು ಪ್ರವೇಶಿಸ್ತಾನೆ. ಅವರು ಬಂದ ತಕ್ಷಣ ಶಾ ಆಲಂ ಏನಿರ್ತಾರೆ ಮೊಘಲ್ ರಾಜ, ಅವರೊಂದಿಗೆ ಮೊಘಲ್ ರಾಜ ಶಾ ಆಲಂ ಸೆಕೆಂಡ್ ಏನಿದ್ದಾರೆ ಅವರೊಂದಿಗೆ ಒಂದು ಟ್ರೀಟಿಯನ್ನು ಮಾಡ್ಕೊತಾರೆ. ಟ್ರೀಟಿ ಅಂದರೆ ಒಪ್ಪಂದ. ಇದರ ಪ್ರಕಾರ ಬ್ರಿಟಿಷರಿಗೆ ಬಂಗಾಳ, ಬಿಹಾರ್ ಮತ್ತು ಒಡಿಸ್ಸಾ ಈ ಪ್ರದೇಶಗಳ ಮೇಲೆಲ್ಲ ದಿವಾನಿ ಹಕ್ಕು ಸಿಗುತ್ತೆ. ದಿವಾನಿ ಹಕ್ಕು ಅಂದರೆ ಅಲ್ಲಿಯ ಪ್ರದೇಶದಲ್ಲಿರುವಂಥ ಅಲ್ಲಿಯ ಪ್ರದೇಶದ ಟ್ಯಾಕ್ಸನ್ನು ವಸೂಲಿ ಮಾಡುವಂಥ ಅಧಿಕಾರ. ಎಫೆಕ್ಟ್ ಆಫ್ ದಿವಾನಿ. ಸರಿ, ದಿವಾನಿ ರೈಟ್ ಸಿಕ್ತು, ಅದರಿಂದ ಏನೆಲ್ಲ ಪ್ರಾಬ್ಲಮ್ಸ್ ಆಯಿತು ನೋಡೋಣ. Through the Diwani right, the East India Company acquired official sovereignty in Bengal. It also gained freedom in matters of levying and collecting taxes. As a result, Bengal was subjected to severe economic exploitation. The company collected crores of rupees in the form of land revenue and filled its coffers. Robert ಕ್ಲೈವ್ನ ಮೂಲಕ ದಿವಾನಿ ರೈಟನ್ನು ಪಡೆದಂಥ ಬ್ರಿಟಿಷ್ ಸರ್ಕಾರಕ್ಕೆ ಬೆಂಗಾಳದ ಮೇಲೆ ಸಾರ್ವಭೌಮಾಧಿಕಾರ ಸಿಗುತ್ತೆ. ಅದು ಮೇಯ್ನಾಗಿ ಯಾವ್ದು ಯಾ ಟ್ಯಾಕ್ಸನ್ನ ಹಾಕೋದ್ರ ಬಗ್ಗೆ, ಅಂದರೆ ಎಷ್ಟು ರೂಪಾಯಿ ಟ್ಯಾಕ್ಸ್ ಹಾಕಬೇಕು, ಏನು ಕಲೆಕ್ಟ್ ಮಾಡಬೇಕು ಅನ್ನೋದರ ಪೂರ್ಣ ಜವಾಬ್ದಾರಿ ಕಂಪನಿಗೆ ಸಿಗುತ್ತೆ. ಇದರ ಪರಿಣಾಮವಾಗಿ ಬಂಗಾಳ ಬಂಗಾಳ ಪ್ರದೇಶದಲ್ಲಿ ಆರ್ಥಿಕ ದೌರ್ಜನ್ಯ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ಮೊಘಲ್ ರಾಜ ಶಾ ಆಲಮಿಗೆ ಒಂದು ವರ್ಷಕ್ಕೆ ಬ್ರಿಟಿಷ್ ಸರ್ಕಾರ ಕೊಡ್ತಾ ಇತ್ತು. ಅದರ ಬದಲಾಗಿ ಬ್ರಿಟಿಷ್ ಸರ್ಕಾರ ಕೋಟಿಗಳಷ್ಟು ರೂಪಾಯಿಯನ್ನು ಬಾ ಭೂಕಂದಾಯವಾಗಿ ಈ ಬಂಗಾಳ ಪ್ರಾವಿನ್ಸ್ನಿಂದ ಪಡೀತಾ ಇತ್ತು. Robert Clive returned to England in seventeen sixty-seven. Maladministration was being carried on in Bengal. During this time, one third of the people in Bengal died of starvation due to outbreak of severe famine. Robert Clive ಭಾರತದಿಂದ ಇಂಗ್ಲೆಂಡಿಗೆ ಸಾವಿರದ ಏಳ್ನೂರ ಅರವತ್ತೇಳರಲ್ಲಿ ಹಿಂದಿರುಗ್ತಾರೆ. ಅವರು ಹೋದ್ಮೇಲೆ ಬಂಗಾಳ ಪ್ರಾವಿನ್ಸ್ ಏನಿದೆ ಅದು ಅವ್ಯವಸ್ಥೆಗಳ ಆಗರವಾಗಿ ಮುಂದುವರಿಯುತ್ತೆ. ಇದ ಇದೇ ಸಮಯದಲ್ಲಿ ಇದೇ ಸಮಯದಲ್ಲಿ ಬಂಗಾಳದಲ್ಲಿ ಮೂರರಲ್ಲಿ ಒಂದು ಪಟ್ಟು ಜನರಷ್ಟು ಹಸುವಿನಿಂದ, ಅದೇ ರೀತಿಯಲ್ಲಿ ಕ್ಷಾಮದಿಂದ ಸಾಯ್ತಾರೆ.
Taking advantage of this situation, the company brought all the rice in the market, sold it at maximum price and gained enormous profit. This was the other face of British economic exploitation. ಈ ಅವಸ್ಥೆ ನಾನು ನಿಮಗೆ ಹೇಳಿದೆ, ಅಲ್ಲಿ ಬರಗಾಲ ಇತ್ತು ಅಂತ. ಬರಗಾಲ ಬಂದಿದ್ದರಿಂದ ಅವರಿಗೆ ಆಹಾರ ಇರೋದಿಲ್ಲ. ಆ ಸಮಯದಲ್ಲಿ ಬ್ರಿಟಿಷರು ಬಾ ಬೇರೆ ಪ್ರದೇಶಗಳಿಂದ ಅಕ್ಕಿಯನ್ನು ಮಾರುಕಟ್ಟೆಗೆ ತರ್ತಾರೆ. ಈ ಮಾರುಕಟ್ಟೆಗೆ ತರೋದಲ್ಲದೆ ಅದನ್ನು ಮ್ಯಾಕ್ಸಿಮಮ್ ಪ್ರೈಸ್ನಲ್ಲಿ, ಅತಿ ಹೆಚ್ಚು ಬೆಲೆಯಲ್ಲಿ ಮಾರಾಟ ಮಾಡಿ ಅದರಿಂದ ಕೂಡ ಅವರು ಲಾಭವನ್ನು ಪಡೀತಾರೆ. ಇದು ಬ್ರಿಟಿಷರ ಇನ್ನೊಂದು ಮುಖವನ್ನು ತೋರಿಸುತ್ತೆ.